ಒಂದು ಬಿಸಿಲಿನ ದಿನ ಒಂದು ನರಿ ತುಂಬಾ ದಾಹದಿಂದ ಅಲೆಯುತ್ತಿತ್ತು. ಅದು ಕಾಡಿನೊಳಗೆ ನೀರನ್ನು ಹುಡುಕುತ್ತಾ ಹೋಗುತ್ತಿತ್ತು. ಹೀಗೆ ಹುಡುಕುತ್ತಾ ಬರುವಾಗ ಒಂದು ಹಳೆಯ ಬಾವಿಯನ್ನು ನರಿಯು ಕಂಡಿತು. ಓಹ್, ಇಲ್ಲಿ ನೀರಿದೆಯೇನೋ ಎಂದು ನೆನೆಸಿದ ನರಿ ಬಾವಿಯೊಳಗೆ ನೋಡಲು ಮುಂದಾಯಿತು. ಆದರೆ ಅಚಾನಕ್ ಅದು ಆಯತಪ್ಪಿ ಬಾವಿಯೊಳಗೆ ಬಿದ್ದು ಬಿಟ್ಟಿತು. ನರಿ ಏನು ಮಾಡಿದರೂ ಮೇಲಕ್ಕೆ ಹತ್ತಲು ಆಗಲಿಲ್ಲ. ಅದರ ಕಾಲು ಜಾರಿ ಮತ್ತೆ ಬಾವಿಯೊಳಗೆ ಬೀಳುತ್ತಿತ್ತು. ಅದು ಆತಂಕದಿಂದ ನೋಡುತ್ತಾ ಕುಳಿತುಕೊಂಡಿತು. ಅಷ್ಟರಲ್ಲಿ ಅಲ್ಲಿಂದ ಹಾದು ಹೋಗುತ್ತಿದ್ದ ಒಂದು ಮೇಕೆಯು ಬಾವಿಯ ಒಳಗೆ ಇಣುಕಿ ನೋಡಿದಾಗ ನೀರಲ್ಲಿ ಬಿದ್ದಿದ್ದ ನರಿಯು ಮೇಲಕ್ಕೆ ಹಾರಲಾಗದೆ ಒದ್ದಾಡುತ್ತಿದ್ದುದನ್ನು ಕಂಡಿತು. ಮೇಕೆಯು ಆ ನರಿಯ ಬಳಿ ಕೇಳಿತು, ಓ ನರಿ, ನೀನು ಇಲ್ಲಿ ಏನು ಮಾಡುತ್ತಿದ್ದೀಯಾ ಎಂದು. ನರಿಯು ಅತಿ ಚತುರದಿಂದ ಯೋಚಿಸಿ, ಅಯ್ಯೋ ಮೇಕೆಯೇ, ಇಲ್ಲಿ ತುಂಬಾ ತಂಪಾದ ರುಚಿಯಾದ ನೀರಿದೆ. ನಾನು ಇದನ್ನು ಕುಡಿಯಲು ಇಲ್ಲಿ ಇಳಿದಿದ್ದೇನೆ. ನೀನು ಬಾ, ನೀನು ಸ್ವಲ್ಪ ನೀರನ್ನು ಸವಿಯಬಹುದು ಎಂದು ಹೇಳಿದಾಕ್ಷಣವೇ ಮೇಕೆಯು ಅತಿ ಉತ್ಸಾಹದಿಂದ ಹಿಂದೆ ಮುಂದೆ ಯೋಚನೆ ಮಾಡದೆಯೇ ಬಾವಿಯ ಒಳಗೆ ಜಿಗಿದು ಬಿಟ್ಟಿತು. ಆಗ ಚಾತುರ್ಯದಿಂದ ನರಿಯು ಮೇಕೆಯ ಬೆನ್ನಿನ ಮೇಲೆ ಏರಿ ಬಾವಿಯಿಂದ ಹೊರಗೆ ನೆಗೆದು ಹಾರಿಹೋಯಿತು. ಇದನ್ನು ಕಂಡ ಮೇಕೆಯು, ಅಯ್ಯೋ ನರಿ, ನಾನು ಇಲ್ಲಿ ಬಿದ್ದಿದ್ದೀನಲ್ಲ, ನನ್ನನ್ನು ಮೇಲಕ್ಕೆ ಎತ್ತು ಎಂದು ಕೇಳಿಕೊಂಡಾಗ ನರಿಯು ನಗುತ್ತಾ, ಮುಂದೆ ಏನಾದರೂ ಯೋಚಿಸಿ ನಿರ್ಧಾರ ತೆಗೆ, ಬುದ್ಧಿ ಇಲ್ಲದೆ ನಂಬಬೇಡ ಎಂದು ಮತ್ತೆ ಕಾಡಿನ ಒಳಗೆ ಹೊರಟು ಹೋಯಿತು. ಮೇಕೆಯು ಅಸಹಾಯಕತೆಯಿಂದ ಬಾವಿಯ ಒಳಗೆ ಉಳಿದು ಹೋಯಿತು. ಈ ಕಥೆಯ ನೀತಿ ಏನೆಂದರೆ, ಏನೇ ಮಾಡುವುದಿದ್ದರೂ 100 ಬಾರಿ ಯೋಚಿಸಿ ಮುಂದೆ ನಡೆಯಬೇಕು.